ಅಂತ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರಲ್ಲಿ ಉತ್ತರಗಳನ್ನು ನೋಡೋಣ. ಫಸ್ಟ್ ಎರಡು ಕ್ವಶನ್ ಪೇಪರ್ ಉತ್ತರಗಳನ್ನು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ S S L C Kannada passing ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ವಿಷಯಗಳ ಮಾಡೆಲ್ ಕ್ವಶನ್ ಪೇಪರ್ ಥರ್ಡ್ ಮತ್ತು ಫೋರ್ತನ್ನು ರಿಲೀಸ್ ಮಾಡಿದ್ದಾರೆ. ಅವೆಲ್ಲ ಉತ್ತರಗಳನ್ನು ಇದೇ ಯೂಟ್ಯೂಬ್ ಚಾನಲ್ನ ವಿಡಿಯೋದ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡ್ತಾ ಇರಿ. ಎಲ್ಲವುಗಳನ್ನು ನೋಡಿ ಚೆನ್ನಾಗಿ ಪ್ರಿಪೇರ್ ಮಾಡಿ ಅಂತ ಹೇಳ್ತಾ ಈ ಕ್ವಶನ್ ಪೇಪರ್ನ ಉತ್ತರಗಳನ್ನು ಶುರು ಮಾಡ್ತೀನಿ. ಇದರಲ್ಲಿ ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳಿದ್ದಾವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗಿ ಮುಂದಿನ ಭಾಗಗಳನ್ನು ನಿರೀಕ್ಷೆ ಮಾಡಿ. ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಅಂತ ಕೇಳಿದರೆ, ಸೊ ವರ್ಗೀಯ ವ್ಯಂಜನಾಕ್ಷರಗಳು ಎಷ್ಟಿದಾವಪ್ಪ ಅಂದ್ರೆ ಆಯ್ಕೆ ಬಿ ಇಪ್ಪತ್ತೈದು ಅನ್ನೋದು ಸರಿ ಇದೆ. ಪ್ರಶ್ನೆ ಎರಡು, ಅನ್ವರ್ಥ ನಾಮಪದಕ್ಕೆ ಉದಾಹರಣೆ ಅಂತ ಕೇಳಿದ್ರು. ಆಯ್ಕೆ ಡಿ ವಿಜ್ಞಾನಿ ಅಂತಕ್ಕಂಥದ್ದು ಅನ್ವರ್ಥ ನಾಮಕ್ಕೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಪ್ರಶ್ನೆ ಮೂರು, ಪಾರಿಭಾಷಿಕ ಪದಗಳನ್ನು, ಅನ್ಯ ಭಾಷೆಯ ಪದಗಳನ್ನು, ಪ್ರಮುಖ ಪದಗಳನ್ನು ಸೂಚಿಸುವಾಗ ಬಳಸೋ ಲೇಖನ ಚಿಹ್ನೆ ಕೇಳಿದರೆ ಆಯ್ಕೆ ಬಿ ವಾಕ್ಯವೇಷ್ಟನ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ನಾಲ್ಕು, ಧಗ ಧಗ ಪದದಲ್ಲಿರುವ ಅವ್ಯಯ ಕೇಳಿದರೆ ಆಯ್ಕೆ ಎ ಅನುಕರಣಾವ್ಯಯ ಅನ್ನೋದು ಸರಿ ಇದೆ. ಪ್ರಶ್ನೆ ಐದು, ಧೃತಿಗೆಟ್ಟು ಪದ ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಅದು ಆಯ್ಕೆ ಬಿ ಆದೇಶ ಸಂಧಿ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ಆರು, ಭರತನು ಮನಗೆಲಸವನ್ನ ಮಾಡನು ಅಂತ ಇದೆ. ಇದು ಗೆರೆ ಎಳೆದ ಪದದಲ್ಲಿರುವ ಕ್ರಿಯಾರೂಪ ಕೇಳಿದ್ರು ಆಯ್ಕೆ ಸಿ ನಿಷೇಧಾರ್ಥಕ ಅಂತದ್ದು ಸರಿಯಾಗಿರ್ತಕ್ಕಂಥದ್ದು ಇದೆ. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ಹೋಗೋಣ. ಅದಿರೋದು ಸಂಬಂಧೀಕರಣದ ಪದಗಳಿದ್ದಾವೆ. ಆ ಸಂಬಂಧೀಕರಣದ ಪದಗಳನ್ನು ನೀವೇನು ಮಾಡಬೇಕಿತ್ತು, ಉತ್ತರಗಳನ್ನು ಬರಿಬೇಕಿತ್ತು. ಏಳನೇ ಪ್ರಶ್ನೆ, ಬಂಜೆ ವಂದ್ಯ ಕುಠಾರ ಡ್ಯಾಶ್ ಅಂತ ಇದೆ, ಕೊಡಲಿ ಅನ್ನೋದು ಉತ್ತರ. ಸತಿಪತಿ ಜೋಡು ನುಡಿಯಾದರೆ ಮೆಲ್ಲ ಮೆಲ್ಲನೆ ಡ್ಯಾಶ್ ಕೇಳಿದ್ರು ಅದು ದ್ವಿರುಕ್ತಿ. ಮ್ಯಾಗ ಮೇಲೆ ಇಸವಾಸ ಡ್ಯಾಶ್ ವಿಶ್ವಾಸ ಅನ್ನೋದು ಉತ್ತರ. ಸಪ್ತಮಿ ಓಳ್ ಇದೆ ದ್ವಿತೀಯ ಡ್ಯಾಶ್ ಅಂತ ಕೇಳಿದ್ರು ಅಮ್ ಅನ್ನೋದು ಉತ್ತರ ಬರ್ತದೆ. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಏಳು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಏಳು ಪ್ರಶ್ನೆ ಏಳು ಅಂಕ. ಪ್ರಶ್ನೆ ಹನ್ನೊಂದು, ಶಾನುಭೋಗರು ಇರಸಾಲಿಗಾಗಿ ಯಾವ ಹಳ್ಳಿಗೆ ಹೋಗಿದ್ದರು? ಉತ್ತರ, ಶಾನುಭೋಗರು ಇರಸಾಲಿಗಾಗಿ ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ದರು. ಹನ್ನೆರಡನೇ ಪ್ರಶ್ನೆ, ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು? ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಸಿದ್ಧಲಿಂಗಯ್ಯ.
ಬ್ಲಾಕೌಟ್ ನಿಯಮ ಎಂದರೇನು? ಯುದ್ಧ ಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರು ವೈಮಾನಿಕ ದಾಳಿ ಮಾಡಲು ಅವಕಾಶವಾಗದಂತೆ ವಿದ್ಯುತ್ ದೀಪ, ಬೆಂಕಿಯನ್ನು ಉರಿಸದೆ ಕತ್ತಲಿನಲ್ಲಿದ್ದು ರಕ್ಷಿಸಿಕೊಳ್ಳೋದನ್ನೇ ಬ್ಲಾಕೌಟ್ ನಿಯಮ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಹದಿನಾಲ್ಕು, ರಾಮಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸಲಹೆ ನೀಡಿದವರು ಯಾರು? ರಾಮಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸಲಹೆ ನೀಡಿದವರು ಧನು ಮಹರ್ಷಿ. ಹಕ್ಕಿಯು ಯಾರನ್ನು ಹರಸಿದೆ? ಹಕ್ಕಿಯು ಹೊಸಗಾಲದ ಹೊಸ ಮಕ್ಕಳನ್ನ ಹರಸಿದೆ. ಹದಿನಾರನೇ ಪ್ರಶ್ನೆ, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆಯ ರೀತಿ ಕಂಡಿದೆ. ಹೊಸ ಪಚ್ಚೆಯ. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಹೇಗೆ ಹಾಡುತ್ತಿದ್ದವು? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಪ್ರಕೃತಿಯ ಸೊಬಗನ್ನ ಮೈದುಂಬಿ ಹಾಡುತ್ತಿದ್ದವು. ಇನ್ನು ಎರಡಂಕದ ಪ್ರಶ್ನೆಗಳು ಹತ್ತಿರ್ತವೆ. ಸೊ ಒಟ್ಟು ಇಪ್ಪತ್ತು ಅಂಕಗಳನ್ನು ಗಳಿಸಬಹುದು. ಹದಿನೆಂಟನೇ ಪ್ರಶ್ನೆ, ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಯನ್ನ ವಿವರಿಸ್ರಿ. ಈ ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದದ್ದು ಇಷ್ಟು. ಚಿಕ್ಕನಾಯಕನ ಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋಗಿದ್ದ ಕೆಲವು ರೈತರು ತಿಂಗಳ ಬೆಳಕಿನಲ್ಲಿ ಗಾಡಿ ಹೊಡೆದುಕೊಂಡು ತಮ್ಮ ಹಳ್ಳಿಗೆ ಹಿಂದಿರುಗಿ ಬರುತ್ತಿದ್ದರು. ಶಾನುಭೋಗರು ಬಿದ್ದ ಸ್ಥಳಕ್ಕೆ ಕಾಲು ಹರಿದಾರಿ ಇದೆ ಎನ್ನುವಾಗ ಹುಲಿಯ ಗರ್ಜನೆ ಕೇಳಿಸಿತು. ಎತ್ತುಗಳು ಕನಿ ಹಾಕಿಕೊಂಡು ನಿಂತವು. ಅತ್ತ ಎತ್ತುಗಳ ಗಂಟೆಯ ಶಬ್ದ ಮತ್ತು ರೈತರ ಮಾತು ಕೇಳಿ ನಿರಾಶೆಯಿಂದಲೂ ಕೋಪದಿಂದಲೂ ಗರ್ಜಿಸಿ ಪಲಾಯನ ಮಾಡಿತು. ಗಾಡಿಯವರು ಸ್ವಲ್ಪ ಹೊತ್ತು ಗಾಡಿಯ ಬಳಿಯಲ್ಲೇ ನಿಂತು ನೋಡಿದರು, ಮತ್ತೆ ಗರ್ಜನೆ ಕೇಳಲಿಲ್ಲ. ಅನಂತರ ಅವರು ತಮ್ಮಲ್ಲಿದ್ದ ಕೋವಿಯಿಂದ ಒಂದೆರಡು ತೋಟ ಹಾರಿಸಿ ಕೈಲಾದಷ್ಟು ಗಲಭೆ ಮಾಡುತ್ತಾ ತೆಂಗಿನ ಗರಿಯ ಪಂಜು ಹೊತ್ತಿಸಿಕೊಂಡು ಮೂರ್ಛೆಯಲ್ಲಿ ಬಿದ್ದಿದ್ದ ಶಾನುಭೋಗರನ್ನ ಕಂಡು ಮುಖದ ಮೇಲೆ ನೀರೆರಚಿ ಎಚ್ಚರಿಸಿದರು. ಹತ್ತೊಂಬತ್ತನೇ ಪ್ರಶ್ನೆ, ಅಶೋಕ್ ಪೈ ಅವರ ಹೇಳಿದ ಸಂಶೋಧನಾ ಸತ್ಯವನ್ನ ತಿಳಿಸಿ. ಅಶೋಕ್ ಪೈ ಹೇಳಿದ ಆ ಸಂಶೋಧನಾ ಸತ್ಯವೇನೆಂದರೆ, ಕೆಲವು ಜನ ಒಂದು ಕೊಠಡಿಯಲ್ಲಿ ಕುಳಿತು ಟೆಲಿವಿಷನ್ ನೋಡುತ್ತಿದ್ದಾರೆ. ಇನ್ನೊಂದಿಷ್ಟು ಜನ ಇದರ ಅರಿವಿಲ್ಲದೆ ಪಕ್ಕದ ಕೊಠಡಿಯಲ್ಲಿ ಏನೋ ಮಾತುಕತೆಯಾಡುತ್ತಾ ತಮ್ಮಷ್ಟಕ್ಕೆ ತಾವೇ ಇರುತ್ತಾರೆ. ಆಗ ಟೆಲಿವಿಷನ್ನಲ್ಲಿ ಟೆಲಿವಿಷನ್ ನೋಡುತ್ತಿದ್ದವರು ಯಾವುದಾದರೂ ಕೊಲೆ ದೃಶ್ಯ ಬಂದಾಗ ಭಾವನೆಗೆ ಒಳಗಾಗ್ತಾರೆ. ಇದು ಪಕ್ಕದ ಕೊಠಡಿಯಲ್ಲಿ ಇರುವವರ ಮನಸ್ಸಿಗೂ ಮುಟ್ಟಿ ಅವರ ಮನಸ್ಸು ಸ್ವಲ್ಪ ಮಟ್ಟಿಗೆ ದುಗುಡಗೊಳ್ಳುತ್ತದೆ. ಅದೇ ಟೆಲಿವಿಷನ್ನಲ್ಲಿ ಯಾವುದಾದರೂ ನೃತ್ಯ ದೃಶ್ಯ ಬಂದಾಗ ಅದನ್ನು ನೋಡುತ್ತಿದ್ದವರಲ್ಲಿ ಖುಷಿ ಭಾವನೆ ಉಂಟಾಗುತ್ತದೆ. ಇದು ಪಕ್ಕದ ಕೊಠಡಿಯಲ್ಲಿದ್ದವರ ಮನಸ್ಸಿನ ಮೇಲೂ ಪರಿಣಾಮ ಬೀರಿ ಸಂತೋಷದ ಭಾವನೆ ಉಂಟು ಮಾಡ್ತದೆ. ಈ ಸಂಶೋಧನಾ ಸತ್ಯದ ತಿರುಳಿನೆಂದರೆ, ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ, ಒಂದು ಜೀವಿಗೆ ಆಗುವ ದುಃಖ ದುಮಾನ ಪರಿಸರದಲ್ಲಿ ಉಸಿರಾಡುತ್ತಾ ಇರುವ ಎಲ್ಲ ಜೀವಿಗಳಲ್ಲೂ ಕಂಪನ ಉಂಟು ಮಾಡ್ತದೆ. ಈ ಅನುಕಂಪನ ಇಡೀ ಜೀವ ಸಂಕುಲನವೆಲ್ಲ ಒಂದೇ ಎಂದು ಹೇಳುತ್ತದೆ ಅನ್ನೋ ಉತ್ತರವನ್ನು ನೀವು ಬರಿಬಹುದು. ಇಪ್ಪತ್ತನೇ ಪ್ರಶ್ನೆ, ಮುದುಕಿಯು ಸೈನಿಕರಿಂದ ರಾಹಿಲನನ್ನ ಹೇಗೆ ಸಂರಕ್ಷಿಸಿದಳು? ಮುದುಕಿಯು ರಾಹಿಲನನ್ನ ನಿಶಬ್ದವಾಗಿ ಸೊಸೆ ಮಲಗಿದ ಕೋಣೆಗೆ ಕಳಿಸಿ ಮಂಚದಡಿಯನ್ನ ತೋರಿಸಿದಳು. ಬಟ್ಟೆ ಸುತ್ತಿದ ನಿರ್ಜೀವ ಶಿಶುವನ್ನ ಬಾಗಿಲ ಬಳಿ ಮಲಗಿಸಿ ಹೊರಬಂದು ಆ ಮಗುವನ್ನು ತೋರಿಸುತ್ತಾ ಅಳತೊಡಗಿದಳು. ಬಂದವರು ಮಗುವಿನ ಮೃತದೇಹವನ್ನು ನೋಡಿ ನಿಶಬ್ದವಾಗಿ ಹೊರನಡೆದರು. ಬಳಿಕ ಮುದುಕಿ ರಾಹಿಲನನ್ನ ಹೊರಗೆ ಕರೆದು ಒಂದು ಕೋಣೆ ತೋರಿಸಿ, ಈ ರಾತ್ರಿಯನ್ನ ಈ ಕೋಣೆಯಲ್ಲಿ ಕಳೆಯಿರಿ, ನಾಳೆ ಬೇರೇನಾದರೂ ಏರ್ಪಾಟು ಮಾಡುವ ಎಂದು ಹೇಳಿ ಸೈನಿಕರಿಂದ ರಕ್ಷಿಸಿದಳು.
ಇಪ್ಪತ್ತೊಂದು, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿರುತ್ತಾರೆ? ಲಂಡನ್ನಿನ ಹೆಣ್ಣು ಮಕ್ಕಳು ಉಪಹಾರ ಗೃಹಗಳಲ್ಲಿ ಮಾನಿಗಳಾಗಿ, ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಟೈಪಿಸ್ಟ್ ಆಗಿ, ಕರಕುನರಾಗಿ, ಸಿನಿಮಾಗೃಹದಲ್ಲಿ ಪ್ರೇಕ್ಷಕರಿಗೆ ಜಾಗವನ್ನು ಹುಡುಕಿಕೊಡುವ ಕೆಲಸದಲ್ಲಿ ನಿಯುಕ್ತರಾಗಿರುತ್ತಾರೆ. ಇಪ್ಪತ್ತೆರಡನೇ ಪ್ರಶ್ನೆ, ಕವಿಯಾತ್ಮವು ಹಸುರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳನ್ನು ತಿಳಿಸಿ. ಅಶ್ವಯುಜ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದ್ದ ಹಚ್ಚ ಹಸಿರು, ಅತ್ತ ನೋಡಿದರೂ ಹಸಿರು, ಇತ್ತ ನೋಡಿದರೂ ಹಸಿರು, ಎತ್ತೆತ್ತು ನೋಡಿದರೂ ಹಚ್ಚ ಹಸಿರು, ಆಗಸ, ಮುಗಿಲು, ಬಯಲು, ಬೆಟ್ಟ, ಕಣಿವೆ, ಬಿಸಿಲು, ಭತ್ತದ ಗದ್ದೆ, ಅಡಕೆಯ ತೋಟ, ಹೂವಿನ ಕಂಪು, ಗಾಳಿಯ ತಂಪು, ಹಕ್ಕಿಯ ಧ್ವನಿ, ಇಳೆಯ ಗಾಳಿ, ಕಡಲು ಸರ್ವವೂ ಹಸುರಿನ ಭಾವ ಕವಿಯ ಮನದಲ್ಲಿ ಮೂಡಿದ್ದರಿಂದ ಒಡಲಿನಲ್ಲಿರುವ ನೆತ್ತರೂ ಹಸುರಾಗಿ ಕವಿಯಾತ್ಮವು ಹಸರುಗಟ್ಟಲು ಕಾರಣವಾಯಿತು. ಇಪ್ಪತ್ತ್ಮೂರು, ಯಜ್ಞಾಂಶದ ಹಣೆಯಲ್ಲಿ ಪಟ್ಟಿಯಲ್ಲಿ ಬರೆದ ಅಂಶಗಳಾವವು? ಯಜ್ಞಾಂಶದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಭೂಮಂಡಲದಲ್ಲಿ ಕೌಸಲ್ಯ ಪಡೆದ ಕುಮಾರ ಶ್ರೀರಾಮನೊಬ್ಬನೇ ವೀರನು, ಆತನ ಯಜ್ಞದ ಕುದುರೆ ಇದು, ನಿರ್ವಹಿಸುವವರು ಸಮರ್ಥರಾದವರು ಯಾರಾದರೂ ಇದ್ದರೆ ತಡೆಯಲಿ ಎಂದು ಬರೆಯಲಾಗಿತ್ತು. ಇಪ್ಪತ್ನಾಲ್ಕು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ಸ್ವಾತಂತ್ರ್ಯ ಇತಿಹಾಸದ ಕರಾಳ ಘಟನೆ ಹೇಗೆ? ಇದು ಸ್ವತಂತ್ರ ಇತಿಹಾಸದ ಕರಾಳ ಘಟನೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಏಪ್ರಿಲ್ ಹದಿಮೂರರಂದು ಪಂಜಾಬ್ನ ಅಮೃತ್ಸರದ ಜಲಿಯನ್ ವಾಲಾಬಾಗ್ನ ಉದ್ಯಾನದಲ್ಲಿ ಶಾಂತಿಯುತ ಸಭೆ ನಡೆದಿತ್ತು. ಸುಮಾರು ಇಪ್ಪತ್ತು ಸಾವಿರ ಜನರಿದ್ದ ಆ ಸಭೆಯಲ್ಲಿ ಅಮಾಯಕರಾದ ನಿಶಸ್ತ್ರರಾದ ಗಂಡಸರು, ಹೆಂಗಸರು, ಮುದುಕರು, ಮಕ್ಕಳು ಎಲ್ಲ ಇದ್ದರು. ಅಲ್ಲಿದ್ದ ಜನರಿಗೆ ಯಾವ ಎಚ್ಚರಿಕೆಯನ್ನು ಕೊಡದೆ ಪಂಜಾಬಿನ ಅಧಿಕಾರಿಯಾಗಿದ್ದ ಲೆಫ್ಟಿನೆಂಟ್ ಜನರಲ್ ಡಯರ್ ತನ್ನ ಸೈನಿಕರಿಗೆ ಗುಂಡಿನ ದಾಳಿ ನಡೆಸಲು ಆಜ್ಞೆ ನೀಡಿದ ಸಭೆಯಲ್ಲಿ ಭಾಗವಹಿಸಿದ್ದ ಸಾವಿರಾರು ಅಮಾಯಕ ಭಾರತೀಯರ ಮೇಲೆ ಪೊಲೀಸರು ಗುಂಡಿನ ಮಳೆಗರೆದರು. ಕಠೋರ ಹೃದಯದ ಅಧಿಕಾರಿ ಜನರಲ್ ಡಯರ್ ಜನರಲ್ಲಿ ಭೀತಿ ಹುಟ್ಟಿಸಲು ಗುಂಡಿನ ಮಳೆಗರೆದಿದ್ದ ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ನಾಲ್ಕುನೂರು ಜನ ಕೊಲ್ಲಲ್ಪಟ್ಟರು, ಹನ್ನೆರಡು ನೂರಕ್ಕೂ ಜನ ಹೆಚ್ಚು ಗಾಯಗೊಂಡರು. ಇಪ್ಪತ್ತೈದು, ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂಬುದು ವಿವೇಕಾನಂದರ ಅಭಿಪ್ರಾಯವಾಗಿದೆ. ದೇಶ ಮತ್ತು ಇಡೀ ಜಗತ್ತಿನ ಕಲ್ಯಾಣ ನಮ್ಮ ಮೇಲೆ ನಿಂತಿದೆ ಎಂದು ಭಾವಿಸಿ ಕಾರ್ಯೋನ್ಮುಖರಾಗಬೇಕು. ವೇದಾಂತದ ಸಂದೇಶವನ್ನು ಪ್ರತಿ ಮನೆಗೂ ಸಾರಬೇಕು. ಪ್ರತಿಯೊಂದು ಆತ್ಮದಲ್ಲಿರುವ ಸುಪ್ತ ಪಾವಿತ್ರ್ಯವನ್ನು ಜಾಗೃತಗೊಳಿಸಿ ಒಂದು ಮಹಾ ಆದರ್ಶಕ್ಕಾಗಿ ಬಾಳಿ ದುಡಿದು ಮಡಿದಾಗ ಬಾಳಿನಲ್ಲಿ ತೃಪ್ತಿ ದೊರಕುತ್ತದೆ ಎಂಬುದು ವಿವೇಕಾನಂದರ ಅಭಿಪ್ರಾಯವಾಗಿದೆ. ಇಪ್ಪತ್ತಾರು, ಅಕ್ಕ ಮಹಾದೇವಿಯು ಭಗವಂತನಲ್ಲಿ ಶರಣಾಗೋ ಭಾವವನ್ನು ಹೇಗೆ ತಿಳಿಸಿದ್ದಾಳೆ? ಚಂದನವನ್ನು ಕಡಿದು ತೊರೆದು ತೇದರೂ ಅದರ ಸುವಾಸನೆಯನ್ನು ನೀಡದೆ ಇರಲಾರದು. ಚಿನ್ನವನ್ನು ಕಡಿದು ತಿಕ್ಕಿದರೂ ಬೆಂಕಿಯಲ್ಲಿ ಹಾಕಿ ಕಾಯಿಸಿ ಬಡಿದರೂ ಅದು ತನ್ನ ಹೊಳಪನ್ನು ಕಳೆದುಕೊಳ್ಳೋದಿಲ್ಲ. ಕಬ್ಬನ್ನ ಗಿನ್ನು ಗಿನ್ನಿಗೂ ತುಂಡರಿಸಿದರೂ ಗಾಣದಲ್ಲಿ ಹಾಕಿ ಅರೆದರೂ ಬೆಂದು ಪಾನಕವಾಗಿ ಸಕ್ಕರೆಯಾದರೂ ಅದು ತನ್ನ ಸಿಹಿಯನ್ನ ಎಂದಿಗೂ ಕಳೆದುಕೊಳ್ಳೋದಿಲ್ಲ. ಹಿಂದೆ ಮಾಡಿದ ಪಾಪ ಕಾರ್ಯಗಳನ್ನು ಭಗವಂತನ ಮುಂದೆ ಇಡದೆ ಕೊಂದರೂ ನಿನಗೆ ಶರಣು ಎನ್ನುವುದನ್ನು ಬಿಡೋದಿಲ್ಲ ಎಂದು ಭಗವಂತನಲ್ಲಿ ಶರಣಾಗೋ ಭಾವ ಅಕ್ಕಮಹಾದೇವಿಯ ವಚನದಲ್ಲಿ ಅಭಿವ್ಯಕ್ತಗೊಂಡಿದೆ.
ಇಪ್ಪತ್ತೇಳು, ಪೈಗಳು ಪ್ರಾಸ ತೊರೆದು ಬರೆಯಲು ನಿಶ್ಚಯಿಸಿದ ಸಂದರ್ಭ ತಿಳಿಸಿ. ಹಠಾತ್ತನೆ ಪ್ರಾಸ ಬಿಟ್ಟ ಕವನ ರಚಿಸಿದ ಸಂದರ್ಭವನ್ನ ಕವಿ ಗೋವಿಂದ ಪೈ ಅವರು ಒಂದು ಮುಂಜಾನೆ ಮಾಳಿಗೆಯಲ್ಲಿ ಶತಪದಗೈಯುತ್ತಿದ್ದಾಗ ಹಠಾತ್ತಾಗಿ ಆಗೊಂದು ಹೇಗೋದು ದೇವರ ಇಚ್ಛೆ, ಹೂಡೋದು ಬಿತ್ತೋದು ನನ್ನ ಇಚ್ಛೆ, ಇನ್ನು ಮೀನಮೀಷೆ ನೋಡದೆ ಪ್ರಾಸವನ್ನೀಗಲೇ ತೊರೆದು ಬಿಡುವುದೇ ನಿಶ್ಚಯಂ ಎಂದಾಯಿತು. ಮರದ ಹಣ್ಣು ಮರದ ಬುಡದಾಗೆ ಬಂದು ಕೂಡಲೇ ರವೀಂದ್ರನಾಥ್ ಠಾಗೂರರ ಐ ಭುವನ ಮನೋಮೋಹಿನಿ ಎಂದು ಮೊದಲಾಗುವ ಭಾರತ ಲಕ್ಷ್ಮಿ ಎಂಬ ಬಂಗಾಳಿ ಗೀತವನ್ನು ಕನ್ನಡಿಸಿದೆ ಎಂದು ಹೇಳಿದ್ದಾರೆ. ಇಷ್ಟು ಒಂದು ಭಾಗದಲ್ಲಿದೆ. ಸೆಕೆಂಡ್ ಪಾರ್ಟನ್ನು ಬೇಗನೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ thank you.
ಮುಖ್ಯ ಪ್ರಶ್ನೆ ಐದು, ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದುಗಳನ್ನು ವಾಕ್ಯ ರೂಪದಲ್ಲಿ ಬರೀಲಿಕ್ಕೆ ಎರಡು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಮೂರಂಕ, ಒಟ್ಟು ಆರು ಅಂಕಗಳನ್ನು ಈ ವಿಭಾಗದಿಂದ ಪಡಿಬೋದು. ಪ್ರಶ್ನೆ ಇಪ್ಪತ್ತೆಂಟಿತ್ತು ಎಂ ಮರಿಯಪ್ಪ ಭಟ್ ಅವರ ಬಗ್ಗೆ. ಕಾಲ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಆರು, ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ. ಕೃತಿಗಳು ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ. ಅವರಿಗೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿಗಳಂದರೆ ಕರ್ನಾಟಕ ಸರ್ಕಾರದ ಪುರಸ್ಕಾರ ಮತ್ತು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಪ್ರಶ್ನೆ ಇಪ್ಪತ್ತೊಂಬತ್ತು ಪಂಪನ ಬಗ್ಗೆ ಕೇಳಿದ್ರು. ಕಾಲ ಬಂದ್ಬಿಟ್ಟು ಕ್ರಿಸ್ತಶಕ ಸುಮಾರು ಒಂಬೈನೂರ ಎರಡು, ಸ್ಥಳ ವೆಂಗಿ ಮಂಡಲದ ವೆಂಗಿಪೊಳು. ಕೃತಿಗಳು ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ. ಇವರಿಗಿರ್ತಕ್ಕಂಥ ಬಿರುದುಗಳು ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ ಮತ್ತು ಕವಿತಾ ಗುಣಾರ್ಣವ ಅಂತಕ್ಕಂಥದ್ದು ಇತ್ತು. ಇನ್ನು ಆರನೇ ಮುಖ್ಯ ಪ್ರಶ್ನೆಯಲ್ಲಿ ಪದ್ಯಭಾಗವನ್ನು ಕೊಟ್ಟಿದ್ರು. ಪದ್ಯಭಾಗದಲ್ಲಿರ್ತಕ್ಕಂಥಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರಲಿಕ್ಕೆ ಮೂರಂಕದ ಪ್ರಶ್ನೆ ಇತ್ತು. ಇಲ್ಲಿ ಒಂದು ಒಂದೇ ಒಂದು ಪದ್ಯಭಾಗದ ಸಾಲಿದೆ, ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳು ವನವಾಸಿ ದೇಶದೋಳು ಅಂತ ಇದೆ. ಇದನ್ನು ಒಟ್ಟು ಇಲ್ಲಿ ಇಪ್ಪತ್ತೆಂಟು ಮಾತ್ರೆಗಳು ಸಿಗ್ತವೆ. ಇದು ಉತ್ಪಲ ಮಾಲಾ ವೃತ್ತ ಆಗ್ತದೆ. ಇದರಲ್ಲಿ ಯಾವ್ದು ಗಣ ಬರಬೇಕಪ್ಪ ಅಂದರೆ ಭ ರ ನ ಭ ಬ ರ ಗಣ ಏನಾಗಬೇಕು ಬರಬೇಕು. ಸೊ ಈ ಥರನಾಗಿ ನೀವು ಲಘುಗುರು ಹಾಕಿ ಆ ಥರ ಗಣ ವಿಂಗಡಣೆಯನ್ನು ಮಾಡಿ ಇದು ಉತ್ಪಲ ಮಾಲಾ ವೃತ್ತ ಅಕ್ಷರ ಗಣ ಅಂತ ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಇನ್ನು ಏಳನೇ ಪ್ರಶ್ನೆ ಇತ್ತು. ಮುಖ್ಯ ಪ್ರಶ್ನೆಯಲ್ಲಿ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯವನ್ನು ಮಾಡಬೇಕು, ಮೂರಂಕ. ಪ್ರಶ್ನೆ ಮೂವತ್ತೊಂದು, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇಲ್ಲಿರ್ತಕ್ಕಂಥ ಅಲಂಕಾರ ಅದು ಬಂದ್ಬಿಟ್ಟು ದೃಷ್ಟಾಂತ ಅಲಂಕಾರ. ಲಕ್ಷಣ ಏನಪ್ಪ ಅಂತಂದರೆ ಇದು ಎರಡು ಬೇರೆ ಬೇರೆ ವಾಕ್ಯಗಳಲ್ಲಿ ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬ ಭಾವವನ್ನು ತೋರೋದ್ರಿಂದ ಇದನ್ನು ದೃಷ್ಟಾಂತ ಅಲಂಕಾರ ಅಂತ ಕರಿತೀವಿ. ಇಲ್ಲಿರ್ತಕ್ಕಂಥ ಉಪಮೇಯ ಮಾತು ಬಲ್ಲವನಿಗೆ ಜಗಳವಿಲ್ಲ, ಉಪಮಾನ ಊಟ ಬಲ್ಲವನಿಗೆ ರೋಗವಿಲ್ಲ. ಸಮನ್ವಯ ಇಲ್ಲಿ ಉಪಮೇಯವಾದ ಮಾತು ಬಲ್ಲವನಿಗೆ ಜಗಳವಿಲ್ಲ ಹಾಗೂ ಉಪಮಾನವಾದ ಊಟ ಬಲ್ಲವನಿಗೆ ರೋಗವಿಲ್ಲ, ಈ ಎರಡೂ ವಾಕ್ಯಗಳಲ್ಲಿ ಬಿಂಬ ಪ್ರತಿಬಿಂಬ ಭಾವ ತೋರುತ್ತಿರುವುದರಿಂದ ಇದು ದೃಷ್ಟಾಂತ ಅಲಂಕಾರವಾಗಿದೆ ಅಂತಕ್ಕಂಥದ್ದನ್ನು ಬರೆದ್ರೆ ಈ ಪ್ರಶ್ನೆ ಉತ್ತರ ಸರಿ ಆಗ್ತದೆ. ಇನ್ನು ಮೂವತ್ತೆರಡರಲ್ಲಿ ಯಾವುದಾದರೂ ಒಂದು ಗಾದೆಯ ಮಹತ್ವವನ್ನು ಅದರ ಮಹತ್ವದೊಂದಿಗೆ ವಿಸ್ತರಿಸಿ ಬರಲಿಕ್ಕೆ ಕೇಳಿದ್ದಾರೆ. ಸೊ ಮೂರಂಕದ ಪ್ರಶ್ನೆ ಇರ್ತದೆ. ಯಾವುದೇ ಒಂದು ಗಾದೆ ಭಾಗವ ಗಾದೆ ಮಾತನ್ನು ವಿಸ್ತರಿಸಿ ಬರಿಬೇಕಾದ್ರೆ ಮೊದಲು ಪೀಠಿಕೆ ಅಂತ ಈ ಮೂರು ಸಾಲುಗಳನ್ನು ಬರಿಬೇಕು. ಗಾದೆ ವೇದಗಳಿಗೆ ಸಮಾನ, ಗಾದೆ ಹಿರಿಯರು ಮತ್ತು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ತುಂಬಿದ ಕೊಡ ತುಳುಕೋದಿಲ್ಲ ಎಂಬ ಮೇಲಿನ ಗಾದೆ ಪ್ರಸಿದ್ಧವಾಗಿದೆ ಅಂತ ಬರೆದು ಒಂದು ವಿದ್ಯಾರ್ಥಿ ಜೀವನ ಅಥವಾ ವ್ಯಕ್ತಿಯ ಜೀವನವನ್ನು ಉದಾಹರಣೆಯಾಗಿಟ್ಟುಕೊಂಡು ನೀವೇನು ಮಾಡಬೇಕಪ್ಪ ಅಂದರೆ ಒಂದು ಆರೇಳು ಸಾಲುಗಳಲ್ಲಿ ಅದರ ಮಹತ್ವವನ್ನು ಬರೆದು ನಿಮಗೆ ಅಂಕಗಳನ್ನು ಕೊಡ್ತಾರೆ. ಇಲ್ಲಿನೂ ಕೂಡ ನಾನು ಏನು ಮಾಡಿದ್ದೀನಿ ಅಂದರೆ ಒಬ್ಬ ಜ್ಞಾನಿಯ ಬಗ್ಗೆ ಉದಾಹರಣೆ ಮತ್ತು ಬಸವಣ್ಣನವರ ಒಂದು ವಚನ ಯಾವ ಥರನಾಗಿ ಅವರು ಏಳು ಬೆಟ್ಟ ಹಾರುವೆನೆಂದರೆ ಹೌದೌದೆನ್ನುವುದೇ ಲೇಸು ಅಂತಕ್ಕದ್ದನ್ನು ಕೆಲಸದ ಬಗ್ಗೆ ಮಾತಿನ ಬಗ್ಗೆ ಇರ್ತಕ್ಕಂಥ ಉದಾಹರಣೆಯನ್ನು ಕೊಟ್ಟಿದೆ. ಅದನ್ನು ಕೂಡ ನೀವು ನೋಡಿ ಬರಿಬೋದು. ಮುಂದಿನ ಪ್ರಶ್ನೆ ಒಂಬತ್ತರಲ್ಲಿ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಅಥವಾ ಸ್ವಾರಸ್ಯಗಳನ್ನು ಬರಿಬೇಕಾಗಿತ್ತು. ಆರು ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ ಮೂರಂಕ, ಒಟ್ಟು ಹದಿನೆಂಟು ಅಂಕಗಳು ಸಿಗ್ತವೆ. ಪ್ರಶ್ನೆ ಮೂವತ್ತ್ಮೂರು, ಕೈಗಾರೀಕರಣ ಇಲ್ಲವೇ ಅವನತಿ ಅಂತ ಇದೆ. ಸೊ ಇದು ಡಿ ಎಸ್ ಜಯಪ್ಪಗೌಡ ಅವರು ಬರೆದಿರುವ ಎಸ್ ಆರ್ ಎಂ ವಿಶ್ವೇಶ್ವರಯ್ಯ ಅಂತಕ್ಕಂಥ ಪಾಠಭಾಗದಿಂದ ಆರಿಸಲಾಗಿರ್ತಕ್ಕಂಥದ್ದು. ಈ ಕೈಗಾರೀಕರಣ ಇಲ್ಲವೇ ಅವನತಿ ಅಂತಕ್ಕಂಥ ಮಾತನ್ನು ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ ಕೈಗಾರಿಕೆಗಳಿಗೆ ಅಗ್ರ ಪ್ರಾಶಸ್ತ್ಯವನ್ನು ಕೊಟ್ಟಿದ್ರು. ಸೊ ಇದು ವಿಶ್ವೇಶ್ವರಯ್ಯ ಅವರ ಒಂದು ಘೋಷಣೆಯಾಗಿತ್ತು, ಕೈಗಾರಿಕೆ ಇಲ್ಲವೇ ಅವನತಿ ಅಂತ. ಸೊ ಎಷ್ಟು ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿದರು, ಅದರ ಉಪಯೋಗ, ಅದರ ಒಂದು ಸಾರ್ಥಕತೆಯ ಬಗ್ಗೆ ಲೇಖಕರು ಏನು ಮಾಡಿದರೆ ಹೇಳುವಾಗ ಈ ಮಾತನ್ನು ಹೇಳಿದ್ದಾರೆ ಅಂತ ಬರೀರಿ. ಆಮೇಲೆ ಸ್ವಾರಸ್ಯದಲ್ಲಿ ಬರಬೇಕು, ವಿಶ್ವೇಶ್ವರಯ್ಯ ಅವರ ಅನ್ವೇಷಣೆಗಳು ಸಾಧನೆಗಳ ಸರಮಾಲೆಯಾಗಿ ರೂಪುಗೊಂಡಿರುವುದು ಅವರ ಬೌದ್ಧಿಕ ಯಶಸ್ಸಿನ ಕಿರೀಟದ ಗರಿಯಾಗಿದೆ ಎಂಬುದು ಸ್ವಾರಸ್ಯಪೂರ್ಣವಾಗಿದೆ ಅಂತ ಬರೆದ್ರೆ ಅಂಕ ಕೊಡ್ತಾರೆ. ಮುಂದಿನ ವಾಕ್ಯ, ತಾಯಿ ದಾರಿಗರಿಗೆ ಬೀಡಿಲಿ ದೊರೆಯುವುದೇ. ಇದು ಶಬರಿ ಪಾಠದ ವಾಕ್ಯ, ಪೂತಿ ನರಸಿಂಹಾಚಾರ್ಯ ಅವರು ಬರೆದಿದ್ದಾರೆ. ಸೊ ಈ ಮಾತು ಏನು ಮಾಡ್ತಾರಪ್ಪ ಅಂದರೆ ರಾಮ ಶಬರಿಗೆ ಹೇಳಿರ್ತಕ್ಕಂಥದ್ದು. ಸ್ವಾರಸ್ಯ ಏನು ಬರ್ತದಂದರೆ ತನಗಾಗಿ ಹಂಬಲಿಸ್ತಕ್ಕಂಥ ಗುಣವನ್ನ ಮಾಡ್ತಕ್ಕಂಥ ಶಬರಿಯನ್ನು ಕುರಿತು ರಾಮನು ಏನೂ ಅರಿಯದವನಂತೆ ತಾಯಿ ಪ್ರಯಾಣಿಕರಿಗೆ ಇಲ್ಲಿ ಪ್ರಯಾಣಿಕರಿಗೆ ಇಲ್ಲಿ ಆಶ್ರಯ ಸಿಗುವುದೇ ಎಂದು ಕೇಳೋದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ಅನ್ನೋದನ್ನು ಬರಿಬೇಕು. ಮೂವತ್ತೈದನೇ ಪ್ರಶ್ನೆ, ಮನೆ ಹಿಡಿದು ಇರುವ ತರುಣನ ಬುದ್ಧಿ ಮನೆಯ ಮಟ್ಟದ್ದೇ ಅಂತ ಇದೆ. ಇದು ವಿಕೃ ಗೋಕಾಕ್ ಅವರ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಗದ್ಯಪಾಠದ ವಾಕ್ಯ ಆಗದ. ಈ ಮಾತು ಯಾವಾಗ ಬರ್ತದಪ್ಪ ಅಂದ್ರೆ ಪ್ರವಾಸ ಶಿಕ್ಷಣದ ಒಂದು ಭಾಗ ಅಂತ ಲೇಖಕರು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಖ್ಯಾತ ಇಂಗ್ಲೀಷ್ನ ಒಬ್ಬ ಕವಿ ಶೇಕ್ಸ್ಪಿಯರ್ ಅವರ ಒಂದು ಮಾತು ಇದು. ಮನೆ ಹಿಡಿದು ಇರುವ ತರುಣನ ಬುದ್ಧಿ ಮನೆಯ ಮಟ್ಟದೆ ಅಂತಕ್ಕಂಥ ಈ ಮಾತು ಅವರಿಗೆ ಏನಾಗ್ತದಪ್ಪ ಅಂದ್ರೆ ನೆನಪಿಗೆ ಬರುವಾಗ ಈ ಸಂದರ್ಭ ಇದೆ. ಸ್ವಾರಸ್ಯ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬ ಗಾದೆ ಮಾತಿನಂತೆ ಶಿಕ್ಷಣದ ವ್ಯಾಪಕತೆಗೆ ಪ್ರವಾಸ ಕೂಡ ಒಂದು ಭಾಗದ ಅನ್ನತಕ್ಕಂಥ ಮಹತ್ವವನ್ನು ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಮೂವತ್ತಾರನೇ ಪ್ರಶ್ನೆ, ಮಂಗಳ ಲೋಕದ ಅಂಗಳಕೇರಿ. ಸೊ ಇದು ದ ರಾ ಬೇಂದ್ರೆ ಅವರು ಬರೆದಿರುವ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತಕ್ಕಂಥ ಗದ್ಯ ಭಾಗದ ವಾಕ್ಯ. ಸೊ ಕಾಲದ ವೈಜ್ಞಾನಿಕ ಗತಿಯನ್ನು ಹೇಳೋ ಸಂದರ್ಭದಲ್ಲಿ ದ ರಾ ಬೇಂದ್ರೆ ಅವರು ಓದುಗರಿಗೆ ಈ ಮಾತನ್ನು ಹೇಳಿದ್ದಾರೆ. ಅದರ ಸ್ವಾರಸ್ಯ, ವೈಜ್ಞಾನಿಕವಾಗಿ ಭಾರತೀಯರು ಶುಕ್ರ, ಚಂದ್ರ, ಮಂಗಳನ ಅಂಗಳಕ್ಕೆ ಹೋಗಿ ಸಂಶೋಧನೆ ಮಾಡುವ ಗುರಿಯನ್ನು ಪರೋಕ್ಷವಾಗಿ ಕವಿಯವರು ಏನು ಮಾಡಿದ್ದಾರೆ, ಓದುಗರಿಗೆ ಹೇಳಿದ್ದಾರೆ ಅನ್ನೋದನ್ನು ಇಲ್ಲಿ ಬರಿಬೇಕು. ಮೂವತ್ತೇಳನೇ ಪ್ರಶ್ನೆ, ನಿಮಗೆ ಪೊಡೆಮುಟ್ಟು ಪೋಪಿ ಸಮಕಟ್ಟಿಂ ಬಂದೇನಂತಕ್ಕಂಥದ್ದಿದೆ. ಇದು ರನ್ನ ಬರೆದಿರುವ ಛಲಮನೆ ಮೆರವೆಂ ಅಂತಕ್ಕಂಥ ಪದ್ಯಪಾಠದ ವಾಕ್ಯ ಆಗಿದೆ. ಸೊ ದುರ್ಯೋಧನ ಭೀಷ್ಮಾಚಾರ್ಯರಿಗೆ, ಅಜ್ಜ ನಾನು ನಿಮಗೆ ನಮಸ್ಕರಿಸಿ ಹೋಗಬೇಕೆಂದು ನಿಶ್ಚಯಿಸಿ ಬಂದೆ ಬಂದೇನು, ಶತ್ರುಗಳಲ್ಲಿ ಸಂಧಿಯನ್ನು ಏರ್ಪಡಿಸಲೆಂದೇ ಬಂದೇನೆ, ಅಪ್ಪ ಯುದ್ಧದಲ್ಲಿ ನಾನು ಮಾಡಬೇಕಾದ ಕಾರ್ಯ ಯಾವುದು ಹೇಳಿರಿ ಅಂತ ಹೇಳ್ತಾನೆ. ಅಂದ್ರೆ ದುರ್ಯೋಧನ ಭೀಷ್ಮಾಚಾರ್ಯರಿಗೆ ಈ ಮಾತನ್ನು ಹೇಳ್ತಾರೆ ಅಂತಕ್ಕಂಥದ್ದನ್ನು ಬರೆದು ಸ್ವಾರಸ್ಯವನ್ನು ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ ಮೂವತ್ತೆಂಟು, ಊರ್ವಿಯೋಳು ಕೌಸಲ್ಯ ಪಡೆದ ಕುವರಂ ರಾಮ ಅಂತ ಇದೆ. ಇದು ಲಕ್ಷ್ಮೀಶ ಬರೆದಿರುವ ವೀರಲವ ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಇಲ್ಲಿ ಈ ಭೂಮಂಡಲದಲ್ಲಿ ಕೌಸಲ್ಯ ಪಡೆದ ಕುಮಾರ ಶ್ರೀರಾಮನೊಬ್ಬನೇ ವೀರ, ಆತನ ಯಜ್ಞದ ಕುದುರೆ ಇದು, ನಿರ್ವಹಿಸಲು ಸಮರ್ಥರಾದವರು ಯಾರಾದರೂ ಇದ್ದರೆ ತಡೆಯಲಿ ಎಂದು ಇದ್ದ ಲೇಖನವನ್ನು ಓದಿ ಅವನ ಅಹಂಕಾರವನ್ನು ಬಿಡಿಸದೇ ಇದ್ದರೆ ನನ್ನ ತಾಯಿಯನ್ನು ಎಲ್ಲ ಜನರು ಬಂಜೆ ಎನ್ನದೇ ಇರುವರೇ, ತನಗೆ ಇರುವ ಈ ತೋಳುಗಳು ಏತಕ್ಕೆ ಬೇಕು ಎಂಬ ಪ್ರತಿಜ್ಞೆಯನ್ನು ಕೈಗೊಂಡು ಲವನು ಉರಿದೇಳ್ತಾನೆ. ಸೊ ಸ್ವಾರಸ್ಯ ಏನಪ್ಪ ಅಂದರೆ ಈ ಪದ್ಯಭಾಗದಲ್ಲಿ ಶ್ರೀರಾಮನ ವೀರತನ, ಲವನು ತನ್ನ ತಾಯಿ ವೀರಜನನಿ ಎಂಬ ಮಾತೃಪ್ರೇಮ ಮತ್ತು ತನ್ನ ವೀರತ್ವವನ್ನು ಪ್ರದರ್ಶಿಸುವ ಪ್ರಜ್ಞೆ ಈ ಸಾಲುಗಳಲ್ಲಿ ಮೂಡಿ ಬಂದಿದೆ. ಪದ್ಯಭಾಗ ಪೂರ್ಣ ಮಾಡಬೇಕಿತ್ತು. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ಅಥವಾ ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಇನ್ನು ಮೌಲ್ಯಾಧಾರಿತ ಸಾರಾಂಶವನ್ನು ಬರಿಬೇಕಾಗಿತ್ತು. ಅದರ ಉತ್ತರ ಏನಾಗಿತ್ತಪ್ಪ ಅಂದರೆ, ಈ ಕೃಷ್ಣ ಎಲೈ ಕರ್ಣನೇ, ನಿನಗೆ ಹಸ್ತಿನಾಪುರದ ರಾಜ್ಯದ ಹಿರಿಮೆಯನ್ನು ಪಾಂಡವರಾಜರು ಕೌರವರಾಜರು ನಿನ್ನ ಪೀಠವನ್ನು ಓಲೈಸ್ತಾರೆ, ನಿನಗೆ ಈ ಎರಡೂ ಅಂಶಗಳು ಸೇವೆ ಮಾಡುತ್ತಾರೆ, ಇದನ್ನು ಬಿಟ್ಟು ನೀನು ದುರ್ಯೋಧನನ ಬಾಯಂಜಲಿಗೆ ಕೈ ಚಾಚುವುದು ಸರಿ ಅಂತಕ್ಕದ್ದನ್ನು ಹೇಳ್ತಾನೆ. ಸೊ ಇದನ್ನು ಬರೀರಿ. ಸೊ ಲಾಸ್ಟ್ ಅದರಲ್ಲಿ ಮೌಲ್ಯ ಏನಿತ್ತಪ್ಪ ಅಂತಂದ್ರೆ, ಈ ಪದ್ಯಭಾಗದಲ್ಲಿ ಶ್ರೀಕೃಷ್ಣ ಕರ್ಣನಿಗೆ ರಾಜಪದವಿಯ ಆಸೆಯನ್ನು ತೋರಿಸಿ ಪಾಂಡವರೊಂದಿಗೆ ಸೇರುವಂತೆ ಹಾಗೂ ದುರ್ಯೋಧನನ ತೊರೆಯುವಂತೆ ಕೃಷ್ಣನ ಭೇದತಂತ್ರವನ್ನು ಇಲ್ಲಿ ಅರಿಬಹುದು. ಇನ್ನು ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಕೇಳಿದ್ರು, ದಾರಿ ತಪ್ಪಿದ ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನು ಸೂರ್ಯಮಿತ್ರನು ಹೇಗೆ ಸರಿದಾರಿಗೆ ತಂದನು ಅಂತಕ್ಕಂಥದ್ದಿದೆ. ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಕೇಳಿದರು ಅಗ್ನಿಭೂತಿ ಮತ್ತು ವಾಯುಭೂತಿ ಕಥೆದು. ಇದನ್ನು ಕೂಡ ಸ್ವಲ್ಪ ನೀವು ಪಾಸ್ ಮಾಡಿ ನೋಡ್ಕೊಡ್ರಿ, ಯಾಕಂದರೆ ವೆರಿ ಈಸಿಯಾಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ನಾನು ಆಲ್ರೆಡಿ ಅದನ್ನೆಲ್ಲನೂ ಕೂಡ ಕಂಟೆಂಟನ್ನು ಕೊಟ್ಟಿದ್ದೀನಿ. ಇನ್ನು ಅದೇ ಪಾಠದ ಇನ್ನೊಂದು ಪ್ರಶ್ನೆ ಇತ್ತು, ಅದನ್ನು ನಾನು ಇಲ್ಲೇನು ಕೊಟ್ಟಿಲ್ಲ. ಇನ್ನು ಪದ್ಯಭಾಗದ ಪ್ರಶ್ನೆ, ಹಲಗಲಿ ಬೇಡರು ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದ ಬಗೆ ಮತ್ತು ದಂಗೆ ಎದ್ದವರನ್ನು ಸರ್ಕಾರ ನಿಯಂತ್ರಿಸಿದ ಕ್ರಮವನ್ನು ಬರಲಿಕ್ಕೆ ಹೇಳಿದರು. ಅದನ್ನು ಕೂಡ ನಾನು ಹಲಗಲಿ ಬೇಡರು ಅಂತಕ್ಕಂಥ ಪದ್ಯಪಾಠದ ಕೊಟ್ಟಿದ್ದು, ಅದನ್ನು ಕೂಡ ತಾವುಗಳು ಪಾಸ್ ಮಾಡಿ ಸ್ವಲ್ಪ ನೋಡ್ಕೊಂಡ್ರೆ ಈ ಉತ್ತರ ಕರೆಕ್ಟ್ ಆಗ್ತದೆ, ಸ್ವಲ್ಪ ಗಮನಿಸ್ಕೊಡ್ರಿ.
ಇನ್ನು ಗದ್ಯ ಭಾಗದಲ್ಲಿ ಇರ್ತಕ್ಕಂಥ ಅಪ್ರಶ್ನೆ ಉತ್ತರ, ಅಹಿಂಸೆ ಮಾನವರನ್ನು ಆವರಿಸಿದಾಗ ಮಾನವತಾ ಗುಣ ಸ್ವರೂಪಿ ಆಗ್ತಾನೆ. ತನ್ಮೂಲಕ ಆತನಲ್ಲಿ ಸೌಹಾರ್ದಯುತ ಗುಣ ವರ್ಧಿಸ್ತದ. ತತ್ಫಲವಾಗಿ ಸಾಮರಸ್ಯ ಗುಣ ಉದ್ದೀಪನಗೊಂಡು ಸರ್ವ ಜೀವ ಜಂತುವನ್ನು ಅರ್ಥ ಮಾಡಿಕೊಳ್ಳುವ ಹಾಗೂ ಪರಸ್ಪರ ಸಹನೆ ತಾಳ್ಮೆಯಿಂದ ವರ್ತಿಸುವ ಮನೋಭಿಲಾಷೆ ದೃಢವಾಗ್ತದೆ. ಜೀವ ಜಂತುಗಳನ್ನು ಪ್ರೇಮ ವಿಶ್ವಾಸದಿಂದ ನೋಡುವ ಮೂಲಕ ಮೃಗೀಯ ಗುಣ ಅಥವಾ ಪ್ರವೃತ್ತಿ ದೂರವಾಗ್ತದೆ. ಅಹಿಂಸಾಚರಣೆಯಿಂದ ಲೌಕಿಕ ಪ್ರಪಂಚದಲ್ಲಿ ಪ್ರೀತಿ ಪ್ರೇಮ ಪಡಿಮೂಡ್ತವೆ. ಆ ಪ್ರಶ್ನೆ ಇತ್ತು ಸತ್ಯದ ಮಹತ್ವದಲ್ಲಿ. ಸತ್ಯ ಆತ್ಮ ಮನಸ್ಸು ಮಾತಿನಲ್ಲಿದ್ದಾಗ ಕರ್ಮದಲ್ಲಿ ವರ್ಧಿಸ್ತದ. ಸತ್ಯದ ಕೃತಿ ರೂಪವೇ ಸದ್ವರ್ತನೆ. ನುಡಿ ಸತ್ಯವಾದರೆ ನಡೆ ಸದ್ವರ್ತನೆ, ನಡೆ ನುಡಿ ಒಂದಾದರೆ ಬಾಳು ಹಸನಾಗ್ತದೆ. ಸತ್ಯವೇ ಗುರಿ, ಅಹಿಂಸೆ ಸಾಧನ. ಜೀವನದಲ್ಲಿ ಸತ್ಯಕ್ಕೆ ಅಗ್ರಸ್ಥಾನವಿದೆ. ಜೀವನದಲ್ಲಿ ಸತ್ಯ ಸಾಧನೆಗೆ ಅಹಿಂಸೆ ಕಾರ್ಯಸಾಧಕವಾಗ್ತದೆ ಅಂತಕ್ಕಂಥ ಅಂಶ ಬರೆದ್ರೆ ಸಾಕು. ಇನ್ನು ಪತ್ರ ಇತ್ತು. ಇಲ್ಲಿ ಮನವಿ ಪತ್ರ ಕೊಟ್ಟಿದ್ದಾರೆ. ನಿಮ್ಮನ್ನು ಬಳ್ಳಾರಿ ಜಿಲ್ಲೆಯ ಕುರುಗೋಡಿನ ನಿವಾಸಿ ಸಾತ್ವಿಕ ಅಂತ ತಿಳಿರಿ. ನಿಮ್ಮ ಊರಿನಲ್ಲಿ ಹೆಚ್ಚಾಗ್ತಕ್ಕಂಥ ಡೆಂಗೆ ಪ್ರಕರಣಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗೆ ಪತ್ರ ಬರೀರಿ ಅಂತ ಕೇಳಿದರು. ಫಸ್ಟ್ ಇಂದ ಹಾಕಬೇಕು. ಸಾತ್ವಿಕ, ಕುರುಗೋಡು, ಜಿಲ್ಲೆ ಬಳ್ಳಾರಿ. ಇವರಿಗೆ ವೈದ್ಯಾಧಿಕಾರಿಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಾಕಿನ ಕುರುಗೋಡು, ಜಿಲ್ಲೆ ಬೆಳಗಾವಿ. ಇವರಿಗೆ ವೈದ್ಯಾಧಿಕಾರಿಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾನ್ಯರೇ, ಹೆಚ್ಚುತ್ತಿರುವ ಡೆಂಗ್ಯೂ ಪ್ರಕರಣಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಕುರಿತು ಅಂತ ಬರೆದು, ಸೊ ಈ ರೋಗದಿಂದ ಹೆಚ್ಚು ಸಾವು ನೋವುಗಳಾಗ್ತಿದೆ, ಅದಕ್ಕಾಗಿ ನೀವು ಕೂಡಲೇ ಇದನ್ನು ನಿವಾರಣೆಗಾಗಿ ಕ್ರಮ ತೆಗೆದುಕೊಳ್ಳಿ ಅಂತ ವಿನಂತಿ ಬರೆದು ಗೌರವಗಳೊಂದಿಗೆ ಸ್ಥಳ ದಿನಾಂಕ ಇಂತಿ ನಿಮ್ಮ ವಿಶ್ವಾಸಿ ಸಾತ್ವಿಕ್ ಅಂತ ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಓಕೆನಾ? ಇನ್ನೊಂದು ವೈಯಕ್ತಿಕ ಪತ್ರ ಇತ್ತು. ನಿಮ್ಮನ್ನು ವಿಜಯಪುರ ನಗರ ಜಿಲ್ಲೆಯ ರಾಜಾಪುರದ ಸರ್ಕಾರಿ ಪ್ರೌಢಶಾಲೆ ಸಮರ್ಥ ಅಂತ ತಿಳಿರಿ. ಶಾಲೆಯಲ್ಲಿ ಆಚರಿಸ್ತಕ್ಕಂಥ ಶಾಲಾ ಶತಮಾನೋತ್ಸವ ಸಮಾರಂಭಕ್ಕೆ ಆಹ್ವಾನಿಸಿ ಕೊಪ್ಪಳದಲ್ಲಿ ವಾಸವಾಗಿರುವ ಸುರೇಶ್ ಎಂಬ ಹೆಸರಿನ ತಂದೆಗೆ ಪತ್ರ ಬರೀಬೇಕಿತ್ತು. ಸೊ ಅದನ್ನು ಕೂಡ ವೈಯಕ್ತಿಕವಾಗಿ ನೋಡ್ಕೊಡ್ರಿ. ಇನ್ನು ಪ್ರಬಂಧಗಳನ್ನು ಕೂಡ ಎರಡು ಕೊಟ್ಟಿದ್ದಾರೆ. ಭ್ರಷ್ಟಾಚಾರ ನಿರ್ಮೂಲನೆಯಲ್ಲಿ ಯುವಜನತೆಯ ಪಾತ್ರ ಮತ್ತು ಜ್ಞಾನಾಭಿವೃದ್ಧಿಯಲ್ಲಿ ಗ್ರಂಥಾಲಯಗಳ ಪಾತ್ರ. ಸೊ ನಾನು ಜ್ಞಾನಾಭಿವೃದ್ಧಿಯಲ್ಲಿ ಗ್ರಂಥಾಲಯಗಳ ಪಾತ್ರಗಳನ್ನು ಕೊಟ್ಟಿದ್ದೀನಿ. ಪೀಠಿಕೆಯಲ್ಲಿ ಒಂದು ಎರಡರಿಂದ ಮೂರು ಸಾಲುಗಳನ್ನ ನೀವೇನು ಮಾಡಬೇಕು, ಬರೀಬೇಕಾಗ್ತದೆ. ವಿಷಯದ ನಿರೂಪಣೆಯಲ್ಲಿ ಗ್ರಂಥಾಲಯಗಳು, ಗ್ರಂಥಾಲಯಗಳಲ್ಲಿರ್ತಕ್ಕಂಥ ಪುಸ್ತಕಗಳ ವಿಧಗಳು, ಆಮೇಲೆ ಈ ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನು ಓದೋದ್ರ ಆಗ್ತಕ್ಕಂಥ ಬೌದ್ಧಿಕ ಬೆಳವಣಿಗೆಗಳಾಗಿರ್ಬೋದು, ಹೊಸ ಪ್ರಪಂಚ ಆಗಿರ್ಬೋದು, ಲೇಖಕರ ಮನಸ್ಸಿನ ಭಾವನೆಗಳಾಗಿರ್ಬೋದು, ಮೌಲ್ಯಗಳನ್ನು ಬರೆದು ಕಡೆಗೆ ಉಪಸಂಹಾರವನ್ನು ಒಂದು ಮೂರು ಸಾಲುಗಳಲ್ಲಿ ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಇಷ್ಟಿತ್ತು.